Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತ ಕೋರ್ಕೊತೀನಿ. ಫ್ರೆಂಡ್ಸ್, ಇವತ್ತಂತೂ ನಾವು ವೀಡಿಯೋ ಲಾಗ್ ಮಾಡ್ಲಿಕ್ಕತ್ತೀನಿ ರೀ. ನಾವಂತೂ ಟೂರಿಗೆ ಹೊಂಟೀವಿ ರೀ, ಮುರುಡೇಶ್ವರ, ಗೋಕರ್ಣ, ಇಡಗುಂಜಿ ಗಣಪತಿಗೆ. ಒಂದೇ ದಿನ ಟ್ರಿಪ್ ರೀ ಇದು. ಬೆಳಗ್ಗೆ ಹೋಗಿ ನಾವು ರಾತ್ರಿ ಅಂದ್ರೆ ಮತ್ತೆ ವಾಪಸ್ ಬರ್ತೀವಿ ರೀ ಮನೆಗೆ. ನಾವು ನಮ್ಮ ಊರಿಗೆ ನಾವು ಬಂದು ಬಿಡ್ತೀವಿ ರೀ. ಹಂಗಂತೇಳಿ ಒಂದೇ ದಿನ ಟ್ರಿಪ್ ಅಂತೂ ಇವತ್ತು ಎಲ್ಲರೂ ಕೂಡ ಮಾಡ್ಲಿಕ್ಕತ್ತೀವಿ ನೋಡಿರಿ. ಎಲ್ಲರೂ ಹೊಂಟೀವಿ ರೀ ನಾವು. ಫ್ರೆಂಡ್ಸ್, ಹೋಗುವಾಗಂತೂ ಮಳೆ ಅಂತೂ ಭಾಳ ಜೋರಿತ್ತು ರೀ. ಇಲ್ಲಿ ನೋಡಿರಿ, ಅಲ್ಲಿ ಊರೊಳಗೆ ಎಷ್ಟು ಜೋರು ಮಳೆ ಇರ್ತೈತೆ ಅಂತೇಳಿ ಭಾಳ ಅಂದ್ರೆ ಭಾಳ ಹೆದ್ರು ಬಿಟ್ಟಿರಿ ನಾವಂತೂ. ನೋಡಿರಿ, ಎಲ್ಲರೂ ಲಗೇಜ್ ಇಡಾಕತ್ತಾರಿ. ಅಂದರೆ ಮುರುಡೇಶ್ವರ್ನಾಗಂತೂ ನೀರೊಳಗೆ ಆಡ್ತಾರಲ್ರಿ ಹುಡುಗರು, ಅಂದ್ರೆ ಬೀಚ್ನಾಗ ಆಡಿದ್ರಲ್ಲ ಬೇಗ ಆಗ್ತೈತೆ ಅಂತೇಳಿ ಎಲ್ಲಾರ್ದು ಒಂದೊಂದು ಜೋಡಿ ಅರ್ಬಿ ಎಲ್ಲ ಇಟ್ಟು ನೋಡಿರಿ, ಭಾಳ ಖುಷಿಯೊಳಗೆ ಹೊಂಟೀವ್ರಿ ನಾವೆಲ್ಲ. ಅಣ್ಣಾರು ಊರ್ಲಿಂದ ಬಂದಾರ ಅಂತೇಳಿ ಟ್ರಿಪ್ ಎಲ್ಲ ಅವ್ರು ಇದು ಮಾಡಿದ್ರಿ ಫಸ್ಟ್ ಹೋಗೋಣ ಅಂತೇಳಿ. ಪ್ರತಿ ಸರಿ ಬಂದರೆ ಎಲ್ಲ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ನೀವು ಅಂತೇಳಿ ಅಂದ್ರಿ. ಸರಿ ತಗೋ, ಹಾಗಿದ್ರೆ ಹೋಗೋಣ ಮುರುಡೇಶ್ವರ್ಗೆ ಅಂತೇಳಿ ಹೊಂಟೀವ್ರಿ ನಾವು. ಮೊದಲಿಗೆ ನಾವು ಮುರುಡೇಶ್ವರ್ಗೆ ಹೋಗ್ತೀವಿ ರೀ. ಮುರುಡೇಶ್ವರ್ಗೆ ಹೋಗಿ ಗೋಕರ್ಣ, ಇಡಗುಂಜಿ ಗಣಪತಿ ಎಲ್ಲ ನೋಡ್ಕೊಂಡು ಬಂದು ಬಿಡ್ತೀವಿ ರೀ ನಾವು ಸಂಜೆ ಎಷ್ಟೊತ್ತಾದ್ರೂ. ಬೆಳಗ್ಗೆ ನಾವು ನಾಷ್ಟನೂ ಮಾಡ್ಕೊಂಡಿಲ್ಲ ರೀ. ಹುಡುಗರು ಇದಾರಲ್ರಿ, ಗಾಡಿನಾಗ ಕಾಡಿಸ್ತಾರ ಅಂತೇಳಿ ಅಕ್ಕ ಏನು ಮಾಡಿದ್ರಿ, ಚಾಕ್ಲೇಟ್, ಕುರ್ಕುರೆ ಅವು ಇವು ಅಂತೇಳಿ ತೊಗೊಂಡು ಬಂದ್ರಿ. ಹುಡುಗರು ಕೂಡ ನಾವು ತಿಂದಿವ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹಸುವು ಆಗ್ಲಿಕತ್ತಿತ್ತು ರೀ. ಚಾನು ಕುಡ್ದಿಲ್ಲ ರೀಪ್ಪ ಬೆಳಗ್ಗೆಲಿಂದ, ತಲೆ ಒಂದು ನೋಸ್ಲಿಕತ್ತೈತಿ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಚಹಾ ಕುಡಿದು ರೂಢಿ ಐತಲ್ರಿ ಹುಬ್ಬಳ್ಳಿ ಮಂದಿಗೆ, ಅಂದ್ರೆ ಮೊದಲು ಚಹಾ ಬೇಕು. ಅದಕ್ಕೆ ಅಂದೀವ್ರಿ ಡ್ರೈವರ್ ಅನ್ನಾಗ, ಎಲ್ಲಾದ್ರು ದಾಬಾ ಇಲ್ಲಿಗಂದ್ರೆ ರೆಸ್ಟೋರೆಂಟ್ ಏನಾದರೂ ನಿಂದ್ರಿಸಣ್ಣ, ಚಹಾ ಗೀ ಕುಡ್ದು ಹೋಗೋಣ ಅಂತೇಳಿ ಅಂದ್ವಿ. ಸರಿ ತಗೋರಿ ಅಂತೇಳಿ ಅಂದ್ರಿ. ಹುಬ್ಳಿಲಿಂದ ನಾವು ಒಂದು ತಾಸೇನೋ ಅರ್ಧ ತಾಸು ಜರ್ನಿ ಮಾಡಿದ್ಮ್ಯಾಗ ಇದು ಉಡುಪಿ ಪಾರ್ಕ್ ಬಂತ್ರಿ. ಅಷ್ಟೇನು ಟೈಮ್ ನೋಡಿಲ್ಲ ರೀ ನಾನು. ಇಲ್ಲಿ ನೋಡಿರಿ, ಮೋಡ ಅಂತೂ ಪೂರ್ತಿ ಮುಚ್ಚಿದ್ದೈತ್ರಿ. ನೋಡಿರಿ, ಎಲ್ಲಿ ಮಳೆ ಬರ್ತೈತೆ ಅಂಥೇಳಿ ನಾವು ಹೆದರ್ಕೊಂಡು ಹೋಗೀವ್ರಿ. ಹುಡುಗರಂತೂ ಫುಲ್ ಹ್ಯಾಪಿ ಇದ್ದಾರೆ ರೀ. ಯಾಕಂದ್ರೆ ಭಾಳ ದಿನ ಆದ್ಮೇಲೆ ನಾವು ಹೊರಗಡೆ ಹೋದ್ವಲ್ಲ ಎಲ್ಲ ಫ್ಯಾಮ್ಲಿ ಕೂಡ. ನೋಡಿರಿ, ನಾವಂತೂ ಇವಾಗ ಚಹಾ ಕುಡಿಯಲಿಕ್ಕೆ ಹೊಂಟೀವ್ರಿ ನಾವು. ಫಸ್ಟ್ ಚಹಾ ಕುಡಿದ್ಮ್ಯಾಗ ತಲೆ ಅನ್ನೋದು ಅಷ್ಟು ಸ್ಪೀಡ್ ಓಡ್ತೈತ್ರಿ. ಅದಕ್ಕೆ ಅಂತೇಳಿ ಇದು ಉಡುಪಿ ಪಾರ್ಕ್ ಅಂತೇಳಿ ಒಂದು ರೆಸ್ಟೋರೆಂಟ್ ಇತ್ತು ರೀ, ಅಲ್ಲೇ ಹೋದ್ವಿ ನಾವು. ನಾವಂತೂ ರೆಸ್ಟೋರೆಂಟ್ಗೆ ನಾಷ್ಟ ತಿನ್ನಕ್ಕೆ ಬಂದಿಲ್ಲ ರೀ. ಯಾಕಂದ್ರೆ ಚಹಾ ಕುಡಿದು ಹೋಗೋಣ ಅಂಥೇಳಿ ಹೋಟೆಲ್ಗೆ ಹೋಗಿದ್ದೆ, ಅಂದರೆ ರೆಸ್ಟೋರೆಂಟ್ಗೆ ಹೋಗಿದ್ದೆ. ಯಾಕಂದ್ರೆ ಆಲ್ರೆಡಿ ಅಕ್ಕ ಅಂತೂ ನಾಷ್ಟ ತೊಗೊಂಡು ಬಂದಿದ್ರಿ, ಮಧ್ಯಾಹ್ನ ಆಗಿಬಿಡ್ತಿತ್ತು ಹೋಗಕ್ಕೆ ಅಂತೇಳಿ. ಅಲ್ಲಿ ನೋಡ್ರಿ, ಅಣ್ಣಗಂತೂ ಭಾಳ ಹಸಿವು ಆಕತ್ತಿತ್ತು, ಅದಕ್ಕೆ ವಡೆ ತೊಗೊಂಡ್ರಿ ಅವರು. ವಡೆ ಮತ್ತು ಸಾಂಬಾರು ಚಟ್ನಿ. ದೀಕ್ಷಿತ್ ಅವರಪ್ಪ ಮತ್ತು ಆಮೇಲೆ ನಮ್ಮಣ್ಣ ಕೂಡಿ ಇಬ್ಬರು ತಿಂದ್ರಿ. ದೋಸ್ತಿ ಅಂದರೆ ಇದ ನೋಡ್ರಿ. ಚಹಾ ಕುಡಿದ ಮ್ಯಾಗ ಇಲ್ಲಿ ನೋಡ್ರಿ, ಗಾಡಿನಾಗ ಕುಂತೀವ್ರಿ ನಾವು. ನೋಡ್ರಿ, ವಾಂತಿ ಬಂದಂಗೆ ಅನ್ಸಾಕತ್ತಿದ್ರಿ, ಅದಕ್ಕೆ ಅಡ್ಕೆ ಇಸ್ಕೊಂಡು ಹಾಕೊಂಡ್ರಿ ಅಣ್ಣ ಕಡೆ. ಯಾಕಂದ್ರೆ ಭಾಳ ಹೊತ್ತು ಜರ್ನಿ ಮಾಡಿದ್ರೆ ಏನಾಗ್ತೈತ್ರಿ, ವಾಂತಿ ಬಂದಂಗೆ ಆಗ್ತೈತ್ರಿ. ಹಂಗಂತೇಳಿ ಅನ್ನ ಕಡೆ ಒಂದು ಅಡ್ಕೆ ಇಸ್ಕೊಂಡು ಹಾಕೊಂಡಿರಿ. ಆಲ್ರೆಡಿ ಹುಡುಗರ್ಗೆಲ್ಲ ವಾಂತಿ ಆಗಾಕತ್ತಿತ್ತು ರೀ, ಅದಕ್ಕೆ ಗಾಡಿ ನಿಂದ್ರಿಸಿದ್ವಿ ರೀ. ಯಾಕಂದ್ರೆ ಇದು ಪೂರ್ತಿ ಘಾಟ್ ಆಗ್ತೈತಲ್ಲ, ಅಂದರೆ ಘಾಟ್ ಸೆಕ್ಷನ್ ಆಗ್ತೈತಲ್ರಿ, ಹಂಗಂತೇಳಿ.
ಹೇಳಿ ವಾಂತಿ ಬಂದೈತ್ರಿ ಹುಡುಗರ್ಗೆ, ಅದಕ್ಕೆ ನಿಂದಿರ್ಸಿದ್ರಿ ಗಾಡಿ ಅಂತೂ. ನಮ್ಮ ಮಾಮಾರ್ಗಂತೂ ಎಲ್ಲರೂ ಕಾಡ್ಸಾಕತ್ತು ಬಿಟ್ಟಾರ್ರಿ. ಅಂದ್ರೆ ನೋಡ್ರಿ, ಅಣ್ಣ ಮತ್ತು ನಮ್ಮ ಮನೆಯವರೆಲ್ಲ ಸೇರಿ ಕಾಡ್ಸಾಕತ್ತು ಬಿಟ್ಟಾರ್ರಿ ನಮ್ಮ ಮಾಮಾಗ. ಇದು ನೋಡಿದ್ದು ಎಲೆ ಐತಿ ತಿನ್ನೋದು, ಅಂದ್ರೆ ಕರಿ ಎಲೆ ಇದ್ದಂಗೆ ಐತಿ, ತಿನ್ನ ಅಂಥೇಳಿ ಕೊಟ್ರಿ. ಮಸ್ಕಿರಿ ಒಳಗೆ ಎಲ್ಲ ಐತ್ರಿ. ಆಮ್ಯಾಗ ಗಾಡಿ ಎಲ್ಲ ಹತ್ತಿದ್ವಿ ರೀ ನಾವು. ಗಾಡಿ ಹತ್ತಿ ಕುಂತೀವಿ ರೀ. ಇವಾಗ ಟೈಮ್ ಆಗೈತಿ ನಡೀರಿ ಅಂಥೇಳಿ. ಯಾಕಂದ್ರೆ ಇನ್ನವರೆಗೂ ನಮ್ಮ ನಾಷ್ಟಾನೂ ಆಗಿದ್ದಿಲ್ಲ ರೀ. ಎಲ್ಲಾದರೂ ಒಂದು ಕಡೆ ಕುಂತು ನಾಷ್ಟ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹುಡುಗರಿಗಂತೂ ಹಸು ಆಗೈತ್ರಿ, ಹುಡುಗರ ಜೊತೆ ನಮಗೂ ಹಸು ಆಗೈತಿ. ಯಾಕಂದ್ರೆ ಚಾಯ್ ಇಷ್ಟ ಕುಡ್ದಿದ್ರಿ ಬೆಳಗ್ಗೆ. ಇವಾಗಂತೂ 10:30 11 ಆಗಿರ್ಬೋದು ರೀ ಟೈಮ್ ಅಂತೂ. ನೋಡಿರಿ, ಇವಾಗ ಒಂದು ಪ್ಲೇಸ್ ನೋಡಿದ್ವಿ ರೀ ನಾವು. ಭಾಳ ದೂರ ಬಂದ ಮ್ಯಾಗ ಒಂದು ಪ್ಲೇಸ್ ಸಿಕ್ತ್ರಿ, ಚಲೋ ಇತ್ತು, ಚಲೋ ಇತ್ತು ರೀ. ಹಂಗಂತೇಳಿ ನಾವೆಲ್ಲ ನೋಡಿರಿ ಫ್ಯಾಮ್ಲಿ ಕೂಡ ಕುಂತೀವಿ ರೀ ನಾವು ನಾಷ್ಟ ಮಾಡಕ್ಕೆ. ಅಕ್ಕಂತೂ ಪುಳಿಯೋಗರೆ ಮಾಡ್ಕೊಂಬಂದಿದ್ರಿ ನೋಡಿರಿ, ಡಬ್ಬಿ ತುಂಬ ಪುಳಿಯೋಗರೆ ಮಾಡ್ಕೊಂಬಂದಿದ್ರಿ. ಯಾಕಂದ್ರೆ ದೊಡ್ಡದಾಗ್ತೈತಲ್ರಿ ಫ್ಯಾಮ್ಲಿ, ಅಂದ್ರೆ ಹೊರಗಡೆ ತೊಗೊಳಕ್ಕಿಂತ ನಾವೆಲ್ಲ ಮನ್ಯಾಗ ಮಾಡ್ಕೊಂಡು ಹೋದ್ರೆ ಚಲೋ ಇರ್ತೈತೆ ಅಂತೇಳಿ ಮೊಸರು ಪ್ಯಾಕೆಟ್, ಆಮೇಲೆ ಪುಳಿಯೋಗರೆ, ಕಾಳು ಏನೋ ಮಾಡ್ಕೊಂಬಂದಿದ್ರಿ. ಅಕ್ಕನ ಮಾಡ್ತಾರೆ ರೀ. ನೋಡಿರಿ, ಎಲ್ಲರೂ ಕುಂತು ಎಷ್ಟು ಚಲೋ ನಾವು ಹ್ಯಾಪಿ ಹ್ಯಾಪಿ ಆಗಂತೂ ಪುಳಿಯೋಗರೆ ತಿನ್ನಾಕತ್ತಿದ್ದೈತ್ರಿ. ಹೋಗೋದು ಲೇಟ್ ಆಗ್ತೈತಲ್ರಿ, ಅಷ್ಟೊತ್ತನ ಹಸಿವು ತಡ್ಕೊಳಕ್ಕೆ ಆಗೋದಿಲ್ಲ ರೀ. ಸಣ್ಣ ಮಕ್ಳು ಇದ್ದಾರೆ ಮತ್ತು ನಾವು ಇದೀವಲ್ಲ, ಹಂಗಂತೇಳಿ ಹೊರಗಡೆ ತೊಗೊಂಡು ನಾವು ತಿನ್ನಕ್ಕಲ್ಲಿ ಇದಾಗ್ತೈತಿ, ತ್ರಾಸು ಆಗ್ತೈತಿ. ಆಮೇಲೆ ಘಾಟ್ ಸೆಕ್ಷನ್ ಇರ್ತೈತಲ್ಲ, ಸಿಗೋದಿಲ್ಲ ಅಂಥೇಳಿ ಅಣ್ಣ ಅಂದ್ರಿ. ಭಾಳ ದೂರ ಆದ್ಮ್ಯಾಗ ಒಂದೊಂದು ಇದು ಹೋಟೆಲ್ಸ್ ಹಿಂಗೆ ರೆಸ್ಟೋರೆಂಟ್ ಇರ್ತೈತಿ, ಅದಕ್ಕಿಂತ ನಾವು ಮನ್ಯಾಗಿಂದ ಮಾಡ್ಕೊಂಡು ಹೋದ್ರೆ ಚಲೋ ಇರ್ತೈತೆ ಅಂತ ಮಾಡ್ಕೊಂಡು ಹೋದ್ರಿ. ಅಣ್ಣ ಅಂತೂ ಅಣ್ಣಾರ ಇಬ್ಬರು ಸೇರಿ ಅಮ್ಮಗಂತೂ ಭಾಳ ಕಾಡ್ಸಾಕತ್ತಿದ್ರಿ. ಅದಕ್ಕೆ ಭಾಳ ಖುಷಿ ಖುಷಿಲಿಂದ ನಾವು ಹೊಂಟಿದ್ವಿ ರೀ. ನೋಡಿರಿ, ಅಣ್ಣಾರಂತೂ ಊರ್ಲಿಂದ ಬಂದಾರಲ್ರಿ, ಅದಕ್ಕೆ ಈ ಸರಿ ನಾವು ಹೊರಗಡೆ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಹಾಕಿದ್ವಿ ರೀ. ಕುಂತು ನಾಷ್ಟ ಮಾಡೋಕ್ಕೆಲ್ಲ ಚಲೋ ಇತ್ತು ರೀ. ಅದಕ್ಕೆ ಎಲ್ಲ ಕುಂತೀವಿ ರೀ ನಾಷ್ಟ ಮಾಡಕ್ಕೆ. ಅಕ್ಕ ಅಂತೂ ಪುಳಿಯೋಗರೆ ತೊಗೊಂಡು ಬಂದಿದ್ರಿ. ಯಾಕಂದ್ರೆ ನಾಷ್ಟ ಅಂದ್ರೆ ಎಲ್ಲರೂ ಸಾಕಾಗೋದಿಲ್ಲ, ಹೋಗೋದಂದ್ರೂ ಮಧ್ಯಾಹ್ನ ಆಗ್ತೈತಿ, ಹಂಗಂತೇಳಿ ಎಲ್ಲ ಯಾರಿಗೂ ಹೊಟ್ಟೆ ತುಂಬೋದಿಲ್ಲ ಅಂತೇಳಿ ಅಕ್ಕ ಪುಳಿಯೋಗರೆ ಮಾಡ್ಕೊಂಬಂದಿದ್ರಿ ನೋಡಿರಿ. ಅಣ್ಣ ಅಂತೂ ಚಸ್ಮಾ ಹಾಕ್ಕೊಂಡು ಇಲ್ಲಿ ನೋಡ್ರಿ ಪುಳಿಯೋಗರೆ ತಿನ್ನಾಕತ್ತಾರ. ಅಣ್ಣ ನಮ್ಮ ದೊಡ್ಡಣ್ಣವ್ರು ನೋಡ್ರಿ ಅಮ್ಮಗಂತೂ ಕಾಡ್ಸಾಕತ್ತು ಬಿಟ್ಟಾರೆ. ನೋಡಿ, ಸಪನ ಅಂತೂ ಫೋಟೋಶೂಟ್ಗಂತೂ ಹೋಗಿಲ್ಲ ರೀ, ಕುಂತು ಬಿಟ್ಟಲ್ಲ ನಮ್ಮ ಕೂಡನ. ಹುಡುಗರಂತೂ ಸಣ್ಣ ಹುಡುಗರೆಲ್ಲ ಇಲ್ಲಿ ನೋಡ್ರಿ ಫೋಟೋಶೂಟ್ ಮಾಡಾಕತ್ತಾರೆ. ನೋಡ್ರಿ, ಮುಕುಂದನ್, ದೀಕ್ಷಿತಾ, ಚಿತ್ರ, ಪ್ರೀತಮ್ಗಂತೂ ಫೋಟೋಶೂಟ್ ಆಗ್ಲಿಕತ್ತೈತಿ. ಚಲೋ ಐತ್ರಿ ಪ್ಲೇಸ್ ಅಂತೂ. ಯಾಕಂದ್ರೆ ನಮ್ಗೆ ಚಾ ಕುಡಿಯಾಕ ಮತ್ತು ಇದು ನಾಷ್ಟ ಮಾಡಾಕ ನಮ್ಗೆ ಒಂದು ತಾಸಲಿಂದ 1.5 ತಾಸು ಟೈಮ್ ಅಂತೂ ವೇಸ್ಟ್ ಆಯ್ತು ರೀ. ಯಾಕಂದ್ರೆ ಆ ಟೈಮಿಗಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ನಾವು ಮುರುಡೇಶ್ವರ್ಗೆ ಸ್ವಲ್ಪ ಸಮೀಪ ಇರ್ತಿದ್ವಿ. ಎಲ್ಲ ನಾಷ್ಟ ಎಲ್ಲ ಮುಗಿದ್ಮ್ಯಾಗ ಮತ್ತೆ ಗಾಡಿ ಹತ್ತಿ ಕುಂತೀವಿ ರೀ. ಎಲ್ಲರಿಗೂ ಜೋಶ್ ಬಂದು ಬಿಡುತ್ತೆ, ಯಾಕಂದ್ರೆ ಹೊಟ್ಟೆ ತುಂಬಿತ್ತಲ್ಲ. ಮುಕುಂದನಂತೂ ಡ್ಯಾನ್ಸ್ ಮಾಡ್ಲಿಕತ್ತಾನ ನೋಡ್ರಿ, ಎದ್ದು ಬಿದ್ದು ಅಂಥೇಳಿ. ಗಾಡಿ ಯಾಕಂದರೆ ಘಾಟ್ ಸೆಕ್ಷನ್ ಆಗ್ತೈತಲ್ಲ, ಅದು ತಿರ್ಗಾಕ ಅವ್ನಿಗೆ ನಿಂದ್ರಾಕ ಆಕತ್ತಿಲ್ಲ ರೀ, ಹಂಗೆ ಡ್ಯಾನ್ಸ್ ಮಾಡ್ಲಿಕತ್ತಾನವ. ಹೊಟ್ಟೆ ತುಂಬಿದ ಮ್ಯಾಗ ಎಲ್ಲರಿಗೂ ಜೋಶ್ ಬಂದುಬಿಟ್ಟೈತ್ರಿ ಡ್ಯಾನ್ಸ್ ಮಾಡಾಕ.
ಭಾಳ ಅಂದ್ರೆ ಭಾಳ ಹಸುವಾಗಿತ್ತು ರೀ ಹುಡುಗರಿಗಂತೂ. ಅದಕ್ಕೆ ಅಂತೇಳಿ ಒಂದು ಕಡೆ ಗಾಡಿ ನಿಂದಿಸಿ ನಾಷ್ಟ ಮಾಡ್ಕೊಂಡು ನಾವು ನಡೆದ್ವಿ ರೀ ಮುರುಡೇಶ್ವರ್ಗೆ. ಇನ್ನೇನು ಮುರುಡೇಶ್ವರ ಸಮೀಪಕ್ಕಂತೂ ನಾವು ಹೋಗೀವಿ ನೋಡಿರಿ. ಮುರುಡೇಶ್ವರ್ಗಂತೂ ಬಂದ್ವಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಫಸ್ಟ್ ಟೈಮ್ ರೀ ನಾನು ಮುರುಡೇಶ್ವರ್ಗೆ ಹೋಗಿದ್ದೆ. ಅಂದ್ರೆ ಹಿಂಗೆ ಮೊಬೈಲ್ದಾಗೆಲ್ಲ ನೋಡಿದ್ದೆ ರೀ ನಾನು. ಫಸ್ಟ್ ಟೈಮ್ ಮುರುಡೇಶ್ವರ್ಗೆ ಹೋಗಿದ್ರಿ ನೋಡಿರಿ. ಮುರುಡೇಶ್ವರ ಗೋಪುರ ಅಂತೂ ಎಷ್ಟು ಭಾರಿ ಐತಂದ್ರೆ ರೀ, ಅಷ್ಟು ದೊಡ್ಡದೈತೆ ನೋಡ್ರಿ. ಹಿಂಗೆ ಎದ್ರಿಗೆ ನಿಂತ್ರಲ್ಲ ಏನೋ ಆಕಾಶ ಮುಟ್ಟದಂಗೆ ಅನಿಸ್ತೈತ್ರಿ. ಅಷ್ಟು ಖುಷಿ ಆಯ್ತು ರೀ ನೋಡಿ ಅಂತೂ. ಇವಾಗಂತೂ ಊಟ ಮಾಡಾಕಂತೂ ನಾವು ಹೊಂಟೀವ್ರಿ. ಆ ಟೈಮ್ಗೆ ನಾವು ಅಲ್ಲಿ ಮುರುಡೇಶ್ವರ ಮುಟ್ಟಬೇಕಂದ್ರೆ ಆಯ್ತು ರೀ, 2:30 ಆಯ್ತು. ಇನ್ನು ಊಟದ ಟೈಮ್ ಅಲ್ರಿ. ಇನ್ನು ಮತ್ತೆ ನಾವು ಬೀಚಿಗೆ ಹೋಗಿ ಆಡಿ ಗೀಡಿ ಹೋಗೋಷ್ಟರಲ್ಲಿ ಎಲ್ಲ ಊಟ ಮುಗಿದಿರ್ತೈತಿ. ಹೊರಗಡೆ ನಾವು ತಿನ್ಬೋದ್ರಿ, ಅಂದ್ರೆ ಗುಡ್ಯಾಗ ಪ್ರಸಾದ ತಿನ್ನೋದು ಅಷ್ಟು ಖುಷಿ ಎಲ್ಲೂ ಇರೋದಿಲ್ಲ ರೀ. ಹೊರಗಡೆ ನಾವು ಎಷ್ಟು ತಿಂದ್ರೂ ಗುಡ್ಯಾಗ ತಿನ್ನುವಷ್ಟು ಖುಷಿ ಇರೋದಿಲ್ಲ. ಹಂಗಂತೇಳಿ ನಾವು ಗುಡ್ಯಾಗ ಊಟ ಮಾಡೋಣ ಅಂತೇಳಿ ಅನ್ಕೊಂಡಿವ್ರಿ. ಈ ಕಡೆ ನೋಡ್ರಿ ಫ್ರೆಂಡ್ಸ್, ಇದಂತೂ ಮೀನಾ ಹಿಡಿತಾರಲ್ರಿ, ಬೋಟ್ ಎಲ್ಲ ನಿಂದಿರ್ತಾವ್ರಿ ಇಲ್ಲಿ. ಆ ಕಡೆ ಬಂದಿದ್ದೈತಿ. ಇನ್ನು ಆ ಕಡೆ ಈಗ ಈಚೆ ಕಡೆ ಐತ್ರಿ, ಅದು ಬಂದು ಬೀಚ್ ಅಂಥೇಳಿ ಅನ್ನಾರು ಹೇಳಿದ್ರಿ. ಅದಂತೂ ಊಟ ಗೀಟ ಮಾಡ್ಕೊಂಡು ನಾವು ಬೀಚಿಗೆ ಹೋಗ್ತೀವ್ರಿ. ನೋಡ್ರಿ ಇವಾಗಂತೂ ನಾವು ಊಟ ಮಾಡ್ಲಿಕ್ಕೆ ಹೊಂಟೀವ್ರಿ. ಇನ್ನು ಸ್ವಲ್ಪ ಮುಂದೆ ನಡಿಬೇಕ್ರಿ. ಮುಂದೆ ನಡೆದು ಅಲ್ಲೇ ಬರ್ತೈತ್ರಿ ಊಟ ಮಾಡೋದು. ಅಂದ್ರೆ ಹಾಲ್ ಐತ್ರಿ ಅದು. ನಾನಂತೂ ನೋಡಿಲ್ಲ ರೀ. ಅನ್ನಾರ ಹೇಳಿದ್ರಿ ಏನಂತೆ ಅಂತೇಳಿ. ಅವ್ರು ಬರ್ತೇ ಇರ್ತಾರೆ, ವರ್ಷದಾಗ ಒಂದು ಸರಿ ಎರಡು ಸರಿ ಬರ್ತೇ ಇರ್ತಾರೆ ಅವ್ರು. ನಾವಂತೂ ಇದು ಫಸ್ಟ್ ಟೈಮ್ ಅಲ್ರಿ. ನೋಡ್ರಿ, ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಅನಿಸ್ತು ರೀ. ನಾವು ಮೊಬೈಲ್ದಾಗೆಲ್ಲ ನೋಡ್ತಾ ಇರ್ತೀವಲ್ಲ, ಅಂದ್ರೆ ಡೈರೆಕ್ಟಾಗಿ ನಾವು ಹೋಗಿ ನೋಡಿದಾಗ ಅದು ಖುಷಿನ ಬೇರೆ ಆಗ್ತೈತಿ. ನೀವು ನೋಡ್ರಿ ಇವಾಗಂತೂ ಊಟ ಮಾಡಕ್ಕಿಲ್ಲ ನೋಡ್ರಿ, ಅಕ್ಕ ಅಂತೂ ಹತ್ತಲಾರ್ದಂಗೆ ಹತ್ತಾಕತ್ತಾರ.
ಮುಂದೆ ಗೇಟ್.
ಯಾಕಂದ್ರೆ ನಾವು ಚಪ್ಪಲಿ ಅಂತೂ ಕಾರ್ನಾಗ ಬಿಟ್ಟಿದ್ದೀವಿ ರೀ. ಬಿಸಿಲಂತೂ ಭಾಳ ಇತ್ತು, ಹಂಗಂತೇಳಿ ಚಪ್ಪಲಿ ಅಲ್ಲೇ ಕಾರ್ನಾಗ ಬಿಟ್ಟು ನಾವು ಊಟ ಮಾಡ್ಲಿಕ್ಕೆ ಹೊಂಟೀವಿ ರೀ. ಫಸ್ಟಿಗೆ ನಾವು ಎಂಟ್ರೆನ್ಸ್ ಆದ ತಕ್ಷಣ ಕೈ ತೊಕ್ಕೊಳ್ಳೋದು ಬರ್ತೈತ್ರಿ. ಅಂದ್ರೆ ದೂರ್ಲಿಂದ ಬಂದಿರ್ತಾರಲ್ಲ ಅವ್ರಿಗೆಲ್ಲ ಸ್ವಲ್ಪ ಎಲ್ಲ ಚಲೋನ ಐತೆ ನೋಡ್ರಿ. ಅವರೆಲ್ಲ ಕೈಗೆ ತೊಗೊಳಕ್ಕೆಲ್ಲ ಐತ್ರಿ ರೈಟ್ ಸೈಡ್ನಾಗ. ಇಲ್ಲಿ ನೋಡ್ರಿ ಎಲ್ಲರೂ ಅಲ್ಲಿಗೆ ಹೊಂಟೀವ್ರಿ ನಾವು ಕೈ ತೊಗೊಳಕ್ಕೆ. ಇದ ನೋಡ್ರಿ ಡೈನಿಂಗ್ ಹಾಲ್ ಅಂತೂ ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ. ಅಷ್ಟಂದ್ರೆ ಅಷ್ಟು ಚಲೋ ಐತಿ ನೋಡ್ರಿ, ಅಷ್ಟು ನೀಟ್ನೆಸ್ ರೀ. ಇವಾಗಂತೂ ಕುಂತಿದ್ದೆ ಐತ್ರಿ. ಹಸುವಂತೂ ಭಾಳ ಆಗ್ಲಿಕತ್ತಿತ್ತು. ಯಾಕಂದ್ರೆ ನಾವು ಬೆಳಗ್ಗೆ ಎಲ್ಲ ತಿಂದಿದ್ದು ನಾಷ್ಟ ಹಂಗಂತೇಳಿ. ಇವಾಗ ಮುಕುಂದನ್ಗೂ ಟಾಯ್ಲೆಟ್ ಬಂತ್ರಿ. ಅದಕ್ಕೆ ನೋಡ್ರಿ ಅಲ್ಲೈತಿ, ಅಲ್ಲಿ ಹೋಗ್ರಿ ಹೊರಗಡೆ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಾಕತ್ತೀನಿ. ಪಾಪ ಅವ್ರು ಇವಾಗ ಸುಸ್ತು ಸುಸ್ತಾಯ್ತು ರೀ. ಎಲ್ಲೈತಿ ಎಲ್ಲೈತಿ ಅಂತೇಳಿ ಹೇಳಾಕತ್ತಾರಿ. ಎಲ್ಲ ರೀ ಅಲ್ಲಿ ಮುಂದೆ ಹೋಗ್ರಿ ನೀವು, ನಾವು ಕಾರ್ ನಿಂದಿರ್ಸಿದ್ವಲ್ಲ ಅಲ್ಲೆಲ್ಲ ವಾಶ್ರೂಮ್ ಎಲ್ಲ ಇದಾವೆ ನೋಡ್ರಿ, ಕರ್ಕೊಂಡು ಹೋಗಂತಂದಿರಿ. ಪಾಪ ಅವ್ರು ಹೋದ್ರಿ. ಏನು ಮಾಡೋದ್ರಿ, ನನಗೆ ಹೋಗಕ್ಕಂತೂ ಆಗಿಲ್ಲ, ಕಾಲು ಭಾಳ ನುಸಾಕತ್ತೈತೆ ಅಂತೇಳಿ. ಎಲ್ಲರೂ ವೇಟಿಂಗ್ ಒಳಗೆ ಇದ್ದೇ ಇದ್ದೇ ಐತ್ರಿ. ಊಟ ಅಂತೂ ಭಾಳ ಹಸು ಆಕತ್ತಿತ್ತು. ಅದಲ್ದಾಗ ಸಾಂಬಾರು ವಾಸನೆ ಅಂತೂ ಘಮ ಘಮ ಬರ್ಲಿಕತ್ತಿತ್ತು ರೀ. ಅಮ್ಮು ಮಕ ಅಂತೂ ಬಾಡ್ ಹೋಗೈತ್ರಿ, ಯಾಕಂದ್ರೆ ಹೊಟ್ಟೆ ಅಷ್ಟು ಹಸು ಆಗೈತೆ ಅಂಥೇಳಿ. ಊಟ ಎಲ್ಲ ಮಾಡ್ಕೊಂಡಿರಿ. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ ನೋಡ್ರಿ ನಾವು ಬೀಚಿಗೆ. ಅಲ್ಲಿ ನೋಡ್ರಿ ಬೀಚಿಗಂತೂ ಬಂದೀವಿ ರೀ.
ನೋಡಂತೂ ಎಷ್ಟಂದ್ರೆ ಅಷ್ಟು ಖುಷಿ ಆಯ್ತು ರೀ. ಯಾಕಂದ್ರೆ ಅಷ್ಟು ಕ್ಲೀನ್ ಐತ್ರಿ, ಅಷ್ಟಂದ್ರೆ ಅಷ್ಟು ಕ್ಲೀನ್. ನಾನು ಬೇರೆ ಕಡೆ ಎಲ್ಲ ನೋಡೀನಿ ರೀ ಬೀಚ್, ಅಂದ್ರೆ ಇಷ್ಟು ಕ್ಲೀನ್ ಇರೋ ಬೀಚ್ ಅಂತೂ ನಾನು ನೋಡಿಲ್ಲ ರೀ. ಹಂಗೆ ನೀರು ನೋಡಿದ್ರೆ ಏನು ಅನಿಸ್ತೈತಂದ್ರೆ ಅಷ್ಟು ಕ್ಲೀನ್ ರೀ. ಹಂಗೆ ಮೀನು ಓಡಾಡೋದೆಲ್ಲ ಕಾಣಿಸ್ತೈತ್ರಿ. ಬೇರೆ ಬೀಚ್ ಒಳಗಿರಲಿ, ನದಿ ಒಳಗಿರಲಿ ಅಷ್ಟು ಗಲೀಜು ಇರ್ತೈತ್ರಿ, ಕಾಲು ಇಡಕ್ಕೂ ಮನ್ಸಾಗೋದಿಲ್ಲ. ಆದರೆ ಮುರುಡೇಶ್ವರ್ ಬೀಚ್ ಐತಲ್ರಿ, ಸೂಪರ್ ಅಂದ್ರೆ ಸೂಪರ್ ಐತ್ರಿ. ಕ್ಲೀನು ಅಷ್ಟು ಐತ್ರಿ. ನೋಡ್ರಿ, ನೀಟ್ನೆಸ್ ಅಂತೂ ಚಲೋ ಮಾಡ್ಯಾರ್ರಿ. ಬೀಚ್ದು ಮೇಂಟೆನೆನ್ಸ್ ಎಲ್ಲ ಭಾಳ ಚಲೋ ಮಾಡ್ಯಾರ್ರಿ. ಇಲ್ಲಿ ನೋಡ್ರಿ, ಅಣ್ಣ ಅಂತೂ ಹಾಯ್ ಮಾಡ್ಕೊಂಡು ಬರಾಕತ್ತಾರ್ರಿ. ಮಾಮ ನೋಡ್ರಿ ಇಲ್ಲಿ ಜಾದು ಬಂದಂಗೆ ಬಂದಾರ್ರಿ ಮಾಮ ಅಂತೂ. ನೋಡ್ರಿ, ಅಮ್ಮ ಅಂತೂ ರೆಡಿ ಇದಾರ್ರಿ, ಯಾವಾಗ ಯಾವಾಗ ನೀರೊಳಗೆ ಆಡೋದು ಅಂಥೇಳಿ. ನಮ್ಮ ದೊಡ್ಡಣ್ಣಾಗ ಮತ್ತು ಆಮೇಲೆ ಸಣ್ಣಣ್ಣಾಗ ಬೆಲೂನ್ ಬರ್ತೈತಲ್ರಿ ಬೀಚ್ನಾಗ, ಅದ್ರೊಳಗೆ ಹಾಕೋಣ ಅಂತೇಳಿ ಮಾಮ ಬಂದು ನಮ್ಮ ಮನೆಯವ್ರಿಗೆ ಐಡಿಯಾ ಕೊಡ್ಯಾಕತ್ತಾರ ನೋಡ್ರಿ ಇಲ್ಲಿ. ಅವರಿಬ್ರು ಬಂದು ಅಣ್ಣ ತಮ್ಮಾರು ಮಾಮಾಗೆ ಅಲ್ಲಿ ಬೆಲೂನ್ನಾಗ ಹಾಕೋಣ ಅಂತೇಳಿ ಅವರು ಐಡಿಯಾ ಮಾಡ್ಯಾಕತ್ತಾರ್ರಿ. ಯಾರ್ದು ಐಡಿಯಾ ಗೆಲ್ತೈತೆ ಅಂತೇಳಿ ಗೊತ್ತಿಲ್ಲ ರೀ. ಕೊನೆವರೆಗೂ ಮಾಮ ಅಂತೂ ಬೆಲೂನ್ನಾಗ ಹೋಗಿಲ್ಲ ರೀ, ಅಣ್ಣಾರಿಬ್ಬರು ಬೆಲೂನ್ ಒಳಗೆ ಹೋಗಿಲ್ಲ, ಬೀಚ್ನಾಗ ಆಡ್ಯಾರಷ್ಟ. ಅಮ್ಮನು ಪ್ಲ್ಯಾನಿಂಗ್ ಒಳಗೆ ಇದಲ್ರಿ, ಅಣ್ಣಾರಿಬ್ಬರಿಗೂ ನೀರೊಳಗೆ ದುಗಿಸ್ಬೇಕಂತೇಳಿ. ಇಲ್ಲಿ ನೋಡ್ರಿ, ಎಲ್ಲೆಲ್ಲಿ ಹೋಗ್ಯಾರ ಅಂತೇಳಿ ನೋಡಕತ್ತಲ್ರಿ ಆಕಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಲಿಕ್ಕೆ ಹೋಗಬೇಡ್ರಿ.
ವಾ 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 ಚಿಂಟು, ವಾ ವಾ ಚಿಂಟು, ದೀಕ್ಷೆ ನಡು ನಡಿ, ಹೋಗೋಣ ನಡಿ. ಏ ಚಿಂಟು, ನಡಿ ನಡಿ, ಹೋಗೋಣ ನಡಿ. ಸಮುಂದರ್. ಹಾ, ವೇಸ್ಕೋ. Enjoy enjoy.
Friends, ಹುಡುಗರಂತೂ ಬೀಚ್ನಾಗ ಹೆದರೇ ಇಲ್ಲ ರೀ, ಅಷ್ಟು ಚಲೋ ಆಟ ಆಡ್ಯಾರ ರೀ. ಅಂದ್ರೆ ಚೆನ್ನೈ ಬೀಚ್ನಾಗಂತೂ ಭಾಳ ಅಂದ್ರೆ ಭಾಳ ಹೆದರಿದ್ರಿ, ಇಲ್ಲಂತೂ ಒಟ್ಟ ಹೆದರಿಲ್ಲ ರೀ. ಭಾಳ ಅಂದ್ರೆ ಭಾಳ ಎಂಜಾಯ್ಮೆಂಟ್ ಆಯ್ತು ರೀ. ಯಾಕಂದ್ರೆ ಫಸ್ಟ್ ಟೈಮ್ ಮುರುಡೇಶ್ವರಕ್ಕೆ ಬಂದಿದ್ದದಂದ್ರಿ. ನೀರು ನೋಡಿದ್ದಾಗಂತೂ ಎಕ್ದಮ್ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತು ರೀ. ಅಷ್ಟು ಸ್ವಚ್ಛ ನೀರು ರೀ, ಆಡಾಕನು ಭಾಳ ಚಲೋ ಐತ್ರಿ. ಅಂದ್ರೆ ಹಿಂಗೆ ಏನಂತಾರೆ, ಕಾಲೆಲ್ಲ ನಾವು ಹಿಂಗೆ ಹೆಂಗೆ ನಾವು ಮುಂದೆ ಹೋಗ್ತೀವಲ್ಲ ಅಷ್ಟು ಮುಳುಗೋತನ ನೀರು ಅಂತ ಇದ್ದಿಲ್ಲ ರೀ. ಭಾಳ ಅಂದ್ರೆ ಭಾಳ ಚಲೋ ಅನ್ಸ್ತು ರೀ. ಇಲ್ಲಿ ನೋಡ್ರಿ, ಎಲ್ಲರೂ ಭಾಳ ಚಲೋ ಆಡಾಕತ್ತಾರೆ.
ಸೋನಾ.
ದೀಕ್ಷಿತಾ ಅಂತೂ ಹೆದರೇ ಇಲ್ರಿ. ಯಾಕಂದ್ರೆ ನಾವು ಚೆನ್ನೈಗೆ ಹೋದಾಗ ದೀಕ್ಷಿತಾ ಭಾಳ ಅಂದ್ರೆ ಭಾಳ ಹೆದರಿದ್ಲು ರೀ. ಯಾಕಂದ್ರೆ ನೀರು ಹಂಗಿತ್ತು ರೀ ಅಲ್ಲಿ. ಇಲ್ಲಂತೂ ದೀಕ್ಷಿತಾ ಹೆದರೇ ಇಲ್ರಿ. ಎಷ್ಟು ಮುಂದೆ ಮುಂದೆ ಹೋದ್ರೂ ಮುಣಗ್ದಂಗೆ ಅನಿಸೇ ಇಲ್ಲ ರೀ. ಅಷ್ಟು ಸ್ವಚ್ಛ, ಅಷ್ಟು ಇದು ಇತ್ತು ರೀ, ಕ್ಲೀನ್ ಇತ್ತು ನೀರು. ಮತ್ತು ಹೆದರಿಕೆನೂ ಅನ್ಸಾಕತ್ತಿದ್ದಿಲ್ಲ ರೀ ನೀರೊಳಗೆ. ನಾನೇ ಹೆದ್ರಾಕತ್ತಿದ್ದೆ ರೀ, ದೀಕ್ಷಿತಾಗ ಹೇಳಾಕತ್ತಿದ್ದೆ ಬಾ ಇಲ್ಲಿ ಅಂಥೇಳಿ. ಈ ವಿಡಿಯೋ ಮಾಡೋವಾಗ ನನಗಂತೂ ಎಷ್ಟು ಖುಷಿ ಆಯ್ತಂದ್ರೆ, ನಾನು ಮೊಬೈಲ್ದಾಗ ನೋಡ್ತಿದ್ದೆ ರೀ, ಇವಾಗ ನಾನು ಲೈವ್ ಆಗಿ ಮುರುಡೇಶ್ವರ್ ಬೀಚ್ನಾಗಿದ್ದೀನಿ ಅಂಥೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದ್ರಿ ನಮ್ಮ ಫ್ಯಾಮ್ಲಿ ಅಂದರೆ ಭಾಳ ಖುಷಿ ಖುಷಿಯಿಂದ ಇರ್ತೀವಿ ರೀ. ಹಸ್ಬೆಂಡ್ ಆ್ಯಂಡ್ ವೈಫ್, ಗಂಡ ಹೆಂಡತಿ ಅಂದ್ರಲ್ಲ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋರಂಗೆ ಇದ್ದಾರೆ ರೀ. ನಮ್ಮ ಅಣ್ಣನೂ ಅಷ್ಟೇ ರೀ, ಅಷ್ಟಂದ್ರೆ ಅಷ್ಟು ಕ್ಲೋಸ್ ಇರ್ತಾರೆ ರೀ. ಎದಕ್ಕೂ ನಮ್ಗೆ ಇದು ಮಾಡೋದಿಲ್ಲ. ನೋಡ್ರಿ ಹೆಂಗೈತೆ ಅಂತೇಳಿ ನಮ್ಮ ಫ್ಯಾಮ್ಲಿ ಅಂತೇಳಿ ನೀವು ಕಾಮೆಂಟ್ನಾಗಂತೂ ತಿಳಿಸಬೇಕ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನೋಡ್ರಿ, ನಿಮ್ಮ ಸಪೋರ್ಟ್ ಅಂತೂ ಇದ್ದೇ ಇರ್ಬೇಕ್ರಿ ಫ್ರೆಂಡ್ಸ್. ಇದಂತೂ
ಅಮ್ಮ.
ಫ್ರೆಂಡ್ಸ್, ಬೀಚ್ನಾಗೆಲ್ಲರೂ ಆಡಿ ನೋಡ್ರಿ, ಜಳಕ ಎಲ್ಲ ಮುಗಿಸ್ಕೊಂಡು ಗುಡಿಗೆ ಬಂದೀವ್ರಿ ನಾವು. ನೋಡ್ರಿ, ಗುಡಿಗೆ ಬಂದಿದ್ದೈತಿ. ಎಲ್ಲರೂ ದಿಕ್ಕಿಗೆಲ್ಲ ಹೋಗ್ಬಿಟ್ಟಾರೆ, ಯಾಕಂದ್ರೆ ಅಷ್ಟು ಗುಡಿ ಇದಾವ್ರಿ ಒಳಗೆಲ್ಲ. ಎಲ್ಲರೂ ಅಲ್ಲೆಲ್ಲೆಲ್ಲೆಲ್ಲಿ ನೋಡಾಕತ್ತಾರ್ರಿ. ಎಲ್ಲಿ ಚಲೋ ಅನಿಸ್ತೈತಲ್ಲ ಅಲ್ಲಿ ನಿಂತು ಬಿಟ್ಟಾರೆ. ಬಿಸಿಲೊಂದು ಭಾಳ ಐತ್ರಿ. ನಾನು ದೀಕ್ಷಿತ ಈ ಕಡೆ ಬಂದೀವಿ ನಾವು.
ಬಂಗಾರ ರಥಂ.
ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡ್ಲಿಕ್ಕತ್ತೀರಲ್ಲ, ನೀವು ಅನ್ಕೊಂಡಿದ್ದೆಲ್ಲ ನೆರವೇರ್ಬೇಕಂತೇಳಿ, ಪೂರ್ತಿ ಆಗ್ಬೇಕು, ಈಡೇರ್ಬೇಕಂತೇಳಿ ನಾ ಮನಸ್ಫೂರ್ತಿಯಿಂದ ಕೋರ್ಕೊತೀನಿ. ನೋಡ್ರಿ, ಅಣ್ಣ ನಾನು ಅಮ್ಮು ಬಂದು ಸೆಲ್ಫಿ ತಗೊಳಕತ್ತೀವ್ರಿ ನಾವು. ಅಮ್ಮು ಅಂತೂ ಕಾಡ್ಸಾಕತ್ತಿ ಬಿಟ್ಟಲ್ರಿ ಅಣ್ಣಗಂತೂ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ಅಂತೂ ಪಾರ್ಟ್ 1 ರೀ, ಅಂದ್ರೆ ಮುರುಡೇಶ್ವರದ ಪಾರ್ಟ್ 1 ರೀ. ಪಾರ್ಟ್ 2 ವಿಡಿಯೋ ಗೋಕರ್ಣ ಮತ್ತು ಆಮೇಲೆ ಇಡಗುಂಜಿ ಗಣಪತಿಗೆ ಹೋಗ್ತೀವಲ್ರಿ, ಅದು ವಿಡಿಯೋ ಬಂದು ನಾನು ಪಾರ್ಟ್ 2 ವಿಡಿಯೋ ಹಾಕ್ತೀನಿ ರೀ. ಲೆಂತಿ ವಿಡಿಯೋ ಹಾಕ್ತೈತೆ ಅಂತೇಳಿ ನಾನು ಪಾರ್ಟ್ 1 ಪಾರ್ಟ್ 2 ವಿಡಿಯೋ ಅಂತೇಳಿ ಮಾಡ್ಲಿಕ್ಕತ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲಿಕ್ಕೆ ಹೋಗಬೇಡ್ರಿ.